ಹೆಲೋ ಸ್ನೇಹಿತರೆ, ನಟ ದರ್ಶನ್ ರವರು ಇನ್ಸ್ಟಾಗ್ರಾಮ್ನಲ್ಲಿ ಮಾಡಿದಂತಹ ಒಂದೇ ಒಂದು ಬದಲಾವಣೆಯಿಂದ ಇದೀಗ ಭಾರೀ ಪ್ರಮಾಣದಲ್ಲಿ ಅವರ ಒಂದು ಬದಲಾವಣೆ ವೈರಲ್ ಆಗ್ತಿದೆ. ಹೌದು ಸ್ನೇಹಿತರೆ, ನಟ ದರ್ಶನ್ ರವರು ಇನ್ಸ್ಟಾಗ್ರಾಮ್ನಲ್ಲಿ ಸುಮಲತಾ ಅಂಬರೀಷ್, ಅಭಿಷೇಕ್ ಅಂಬರೀಷ್ ಮತ್ತು ಅವರ ಪತ್ನಿ ಅವಿವಾ ಅವರನ್ನು ಅನ್ಫಾಲೋ ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ ತಮ್ಮ ತಮ್ಮನಾದ ದಿನಕರ್ ತೂಗುದೀಪ ಮತ್ತು ತಮ್ಮ ಪುತ್ರ ವಿನೀಶ್ ರವರನ್ನು ಕೂಡ ಅನ್ಫಾಲೋ ಮಾಡಿದ್ದು, ಇದೀಗ ದರ್ಶನ್ ರವರು ಇನ್ಸ್ಟಾದಲ್ಲಿ ಯಾರನ್ನು ಕೂಡ ಫಾಲೋ ಮಾಡ್ತಾ ಇಲ್ಲ. ಆದರೆ ಈ ವಿಚಾರ ತಿಳಿಯುತ್ತಿದ್ದಂತೆಯೇ ಎಲ್ಲರೂ ಕೂಡ ಅಚ್ಚರಿಪಟ್ಟಿದ್ದಾರೆ. ಯಾಕಂದರೆ ನಟಿ ಹಾಗೂ ಸಂಸದೆಯಾದಂತಹ ಸುಮಲತಾ ಮತ್ತು ದರ್ಶನ್ ನಡುವಿನ ಸಂಬಂಧ ಎಂಥದ್ದು ಅಂತ ಬಹುತೇಕ ಎಲ್ರಿಗೂ ಕೂಡ ತಿಳಿದಿದೆ. ಮದರ್ ಇಂಡಿಯಾ ಅಂತಲೇ ದರ್ಶನ್ ರವರು ಸುಮಲತಾ ಅವರನ್ನು ಕರೀತಾ ಇದ್ದಿದ್ದು. ಇದಲ್ಲದೆ ಕಾರ್ಯಕ್ರಮವೊಂದರಲ್ಲಿ ತಮ್ಮ ತಾಯಿಗಿಂತಲೂ ಕೂಡ ಸುಮಲತಾ ಅವರು ಹೆಚ್ಚು ಅಂತ ನಟ ದರ್ಶನ್ ರವರೇ ಸ್ವತಃ ಹೇಳಿಕೆಯನ್ನು ನೀಡಿರ್ತಾರೆ. ಇದರ ಜೊತೆಗೆ ತನ್ನ ತಮ್ಮ ಅಂತಾನೆ ಹೇಳಿಕೊಂಡು ಜೊತೆ ಜೊತೆಗೇನೆ ಓಡಾಡ್ತಿದ್ದಂತಹ ಅಭಿಷೇಕ್ ಅಂಬರೀಷ್ ರವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಬರೀ ಇಷ್ಟೇ ಅಲ್ಲದೆ ಇದರ ಬೆನ್ನಲ್ಲೇ ಸುಮಲತಾರವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮೂರು ಇನ್ಸ್ಟಾ ಸ್ಟೋರಿಗಳನ್ನು ಕೂಡ ಅಪ್ಲೋಡ್ ಮಾಡಿರ್ತಾರೆ. ಈ ಒಂದು ಸ್ಟೋರಿಗಳನ್ನ ಯಾವಾಗ ಅಪ್ಲೋಡ್ ಮಾಡ್ತಾರೆ ಅಂದರೆ, ನಟ ದರ್ಶನ್ ರವರು ಸುಮಲತಾರವರನ್ನು ಅನ್ಫಾಲೋ ಮಾಡಿದ ನಂತರದಲ್ಲಿ ಈ ಒಂದು ಅಂದರೆ ಈ ಒಂದು ಮೂರು ಸ್ಟೋರಿಗಳನ್ನು ಇವರು ತಮ್ಮ ಒಂದು ಇನ್ಸ್ಟಾ ಸ್ಟೋರಿಗೆ ಹಾಕೊಂಡಿರ್ತಾರೆ. ಒಂದು ಕಡೆ ನಟ ದರ್ಶನ್ ರವರು ನಟಿ ಸುಮಲತಾ ಅವರನ್ನು ಅನ್ಫಾಲೋ ಮಾಡಿದ್ದಂತಹ ವಿಚಾರಗಳು ವೈರಲ್ ಆಗ್ತಾ ಇದ್ದಂತಹ ಬೆನ್ನಲ್ಲಿಯೇ ಇದೀಗ ನಟಿ ಸುಮಲತಾರವರು ಹಂಚಿಕೊಂಡಂತಹ ಕೆಲವೊಂದು ಪೋಸ್ಟ್ಗಳು ಭಾರೀ ಚರ್ಚೆಗೆ ಕಾರಣವಾಗಿದ್ದು ಎಲ್ಲೆಡೆ ದೊಡ್ಡ ಪ್ರಮಾಣದಲ್ಲಿಯೇ ವೈರಲ್ ಆಗಿದೆ. ಹಾಗಾದರೆ ಆ ಪೋಸ್ಟ್ನಲ್ಲಿ ಏನಿದೆ ಅಂತ ನೋಡೋದಾದರೆ ಅವರು ಈ ರೀತಿಯಾಗಿ ಬರ್ಕೊಂಡಿದ್ದಾರೆ. ಸರಿ ತಪ್ಪುಗಳ ನಡುವೆ ಕರುಣೆ ತೋರಿಸುವುದು ತುಂಬ ಮುಖ್ಯವಾಗಿದೆ. ತುಂಬ ಸಲ ಮಾತನಾಡುವ ಬ್ರಿಲಿಯಂಟ್ ಮೈಂಡ್ ಅಲ್ಲಿ ಕೇಳಿಸಿಕೊಳ್ಳುವ ವಿಶೇಷವಾದ ಮನಸ್ಸು ಮುಖ್ಯ ಎಂದು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಇದರೊಟ್ಟಿಗೆ ಇವರು ಹಂಚಿಕೊಂಡಂತಹ ಮತ್ತೆರಡು ಪೋಸ್ಟ್ಗಳು ಕೂಡ ಇದೇ ರೀತಿಯಾಗಿದ್ದು ಇದೀಗ ಬಹುತೇಕ ಚರ್ಚೆಗೆ ಗ್ರಾಸವಾಗಿದೆ. ಇದರ ನಂತರ ಈ ಒಂದು ಪೋಸ್ಟ್ಗಳು ಏನಿದೆಯೋ ಇದು ಮಾಧ್ಯಮಗಳಲ್ಲೆಲ್ಲೆಡೆ ಬಂದಿದೆ. ಇದರ ನಂತರ ಈ ಒಂದು ವಿಚಾರ ನಟಿ ಸುಮಲತಾ ಅಂಬರೀಷ್ ರವರ ಒಂದು ಗಮನಕ್ಕೆ ಬಂದಿದೆ. ಯಾವಾಗ ಸುಮಲತಾ ಅಂಬರೀಷ್ ರವರಿಗೆ ಈ ಒಂದು ವಿಚಾರ ಗೊತ್ತಾಯಿತೋ ಆಗ ಇವರು ಪುನಃ ಒಂದು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಾವು ಹಾಕಿದಂತಹ ಕೆಲವು ಪೋಸ್ಟ್ಗಳ ಬಗೆಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಹಾಗಾದರೆ ಆ ಪ್ರತಿಕ್ರಿಯೆ ಏನಂತ ನೋಡೋಣ ಬನ್ನಿ.
ನನ್ನ ಹಿಂದಿನ ಒಂದು ಪೋಸ್ಟ್ ಕುರಿತು ಅನಗತ್ಯವಾದ ವಿವಾದ ಸೃಷ್ಟಿಯಾಗಿರುವುದರಿಂದ ಈ ಸ್ಪಷ್ಟನೆ ನೀಡಲು ನಾನು ಇಚ್ಛಿಸುತ್ತೇನೆ. ನನ್ನ ಪೋಸ್ಟ್ ಯಾರನ್ನೋ ಗುರಿಯಾಗಿಸಿ ಮಾಡಲಾಗಿದ್ದಲ್ಲ, ಅದು ಸರಳವಾಗಿ ಹಂಚಿಕೊಂಡಂತಹ ವಿಷಯ ಮಾತ್ರ. ಯಾರು ನನ್ನನ್ನು ಫಾಲೋ ಮಾಡುತ್ತಾರೆ, ಯಾರು ನನ್ನನ್ನು ಅನ್ಫಾಲೋ ಮಾಡುತ್ತಾರೆ ಎಂಬುದನ್ನು ಗಮನಿಸುವ ಅಭ್ಯಾಸ ಹೊಂದಿಲ್ಲ. ಮಾಧ್ಯಮಗಳಲ್ಲಿ ಈ ವಿಷಯದ ಬಗೆಗೆ ಸುದ್ದಿಗಳು ಬಂದ ಬಳಿಕವೇ ನನಗೂ ಈ ಒಂದು ಬೆಳವಣಿಗೆ ತಿಳಿಯಿತು. ನಿಜಕ್ಕೂ ದರ್ಶನ್ ರವರು ಇನ್ಸ್ಟಾ ಮತ್ತು ಟ್ವಿಟರ್ನಲ್ಲಿ ಯಾರನ್ನು ಕೂಡ ಫಾಲೋ ಮಾಡ್ತಿಲ್ಲ. ಅದು ಅವರ ವೈಯಕ್ತಿಕ ಆಯ್ಕೆ ಮತ್ತು ಅದನ್ನು ಎಲ್ಲರೂ ಕೂಡ ಗೌರವಿಸಬೇಕು. ಇದನ್ನು ಬೇರೆ ರೀತಿಯಲ್ಲಿ ಅರ್ಥೈಸುವುದು ಅಗತ್ಯವಿಲ್ಲ. ತಾಯಿ ಮತ್ತು ಮಗನ ಸಂಬಂಧದಲ್ಲಿ ಅನಗತ್ಯವಾದಂತಹ ವಿವಾದಗಳನ್ನು ಸೃಷ್ಟಿಸಬೇಡಿ ಎಂದು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನನ್ನ ಪೋಸ್ಟ್ ಯಾರನ್ನು ಕೂಡ ಉದ್ದೇಶಿಸಿಲ್ಲ ಎಂಬುದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತೇನೆ. ನಾನು ನನ್ನ ಕುಟುಂಬ ಹಾಗೂ ಆಪ್ತರ ವಿಚಾರಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಎಳೆದು ತರುವ ಅಭ್ಯಾಸವನ್ನು ಎಂದಿಗೂ ಕೂಡ ಹೊಂದಿಲ್ಲ ಎಂಬುದಾಗಿ ಬರೆದುಕೊಂಡಿದ್ದಾರೆ. ಆದರೆ ಇತ್ತ ದರ್ಶನ್ ಅಭಿಮಾನಿಗಳು ಮಾತ್ರ ಇಷ್ಟು ದಿನ ಇಲ್ಲದ ಈ ರೀತಿಯ ಪೋಸ್ಟ್ಗಳು ದರ್ಶನ್ ಸುಮಲತಾರನ್ನು ಅನ್ಫಾಲೋ ಮಾಡಿದ ಮೇಲೆ ಹೇಗೆ ಪ್ರತ್ಯಕ್ಷವಾದವು ಅಂತ ಹೇಳ್ತಿದ್ದಾರೆ. ಇದಲ್ಲದೆ ನಟ ದರ್ಶನ್ ರವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿದ್ದಾಗ ಸುಮಲತಾರವರು ಅಂತರ ಕಾಯ್ದುಕೊಂಡಿರುವ ವಿಚಾರ ಎಲ್ರಿಗೂ ಕೂಡ ಗೊತ್ತೇ ಇದೆ. ಈ ಒಂದು ವಿಚಾರವೇ ದರ್ಶನ್ ಮತ್ತು ಸುಮಲತಾರವರ ಮಧ್ಯೆ ಭಿನ್ನಾಭಿಪ್ರಾಯ ಮೂಡುವುದಕ್ಕೆ ಕಾರಣ ಅಂತ ಅನೇಕರು ಮಾತನಾಡಿಕೊಳ್ತಿದ್ದಾರೆ. ಇದೀಗ ಸುಮಲತಾ ಮತ್ತು ದರ್ಶನ್ ರವರ ನಡುವೆ ಯಾವುದು ಕೂಡ ಮೊದಲಿನಂತಿಲ್ಲ, ಹಲವಾರು ಭಿನ್ನಾಭಿಪ್ರಾಯಗಳಿವೆ ಅಂತ ಕೂಡ ಹೇಳಲಾಗ್ತಿದೆ. ಇನ್ನೊಂದೆಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಯವರು ಈ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಯಾಕಂದ್ರೆ ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ನಿರಾಳವಾಗಿ ತನ್ನ ಪತಿ ಶೂಟಿಂಗ್ನಲ್ಲಿ ಭಾಗವಹಿಸಲು ಹೀಗೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಒಟ್ಟಾರೆ ಯಾಕೆ ಅನ್ಫಾಲೋ ಮಾಡಿದ್ದಾರೆ ಅಂತ ಖುದ್ದು ದರ್ಶನ್ ರವರೇ ಉತ್ತರ ಕೊಡಬೇಕಿದೆ.